ಗೋಕರ್ಣವು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಒಂದು ಪ್ರಸಿದ್ಧ ಧಾರ್ಮಿಕ ಮತ್ತು ಪ್ರವಾಸಿ ತಾಣವಾಗಿದೆ. ಇದರ ಇತಿಹಾಸ ಮತ್ತು ಮಹತ್ವವು ಹಲವಾರು ಪುರಾಣ ಕಥೆಗಳು ಮತ್ತು ಐತಿಹಾಸಿಕ ಘಟನೆಗಳೊಂದಿಗೆ ಹೆಣೆದುಕೊಂಡಿದೆ. ಪುರಾಣಗಳ ಪ್ರಕಾರ ಗೋಕರ್ಣದ ಇತಿಹಾಸ. ಆತ್ಮಲಿಂಗದ ಕಥೆ. ಗೋಕರ್ಣದ ಇತಿಹಾಸವು ರಾವಣ ಮತ್ತು ಆತ್ಮಲಿಂಗದ ಕಥೆಯೊಂದಿಗೆ ಆಳವಾಗಿ ಸಂಬಂಧಿಸಿದೆ. ಲಂಕಾಸುರ ರಾವಣನು ಶಿವನಿಂದ ಆತ್ಮಲಿಂಗವನ್ನು ಪಡೆದು ಅದನ್ನು ಲಂಕೆಗೆ ಒಯ್ಯುತ್ತಿದ್ದನು. ಆದರೆ ದೇವತೆಗಳು ರಾವಣನ ಶಕ್ತಿಯನ್ನು ಕಂಡು ಹೆದರಿ ಅವನು ಆತ್ಮಲಿಂಗವನ್ನು ಲಂಕೆಗೆ ಒಯ್ದರೆ ಲೋಕಕ್ಕೆ ಅಪಾಯ ಎಂದು ಭಾವಿಸಿ ಗಣೇಶನ ಸಹಾಯವನ್ನು ಕೇಳಿದರು. ಗಣೇಶನು ಬಾಲಕನ ರೂಪದಲ್ಲಿ ಬಂದು ರಾವಣನು ಸಂಧ್ಯಾವಂದನೆ ಮಾಡುವಾಗ ಆತ್ಮಲಿಂಗವನ್ನು ನೆಲದ ಮೇಲೆ ಇಟ್ಟುಬಿಟ್ಟನು. ರಾವಣನು ಹಿಂದಿರುಗಿದಾಗ ಅದನ್ನು ಮೇಲೆತ್ತಲು ಎಷ್ಟೇ ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಅವನು ಆ ಲಿಂಗವನ್ನು ಎತ್ತಲು ಪ್ರಯತ್ನಿಸುವಾಗ ಅದರ ಕೆಲವು ತುಣುಕುಗಳು ಬೇರೆ ಬೇರೆ ದಿಕ್ಕಿನಲ್ಲಿ ಹರಡಿದವು ಎಂದು ನಂಬಲಾಗಿದೆ. ಗೋಕರ್ಣದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿರುವ ಮಹಾಬಲೇಶ್ವರ ದೇವಾಲಯದಲ್ಲಿರುವ ಆತ್ಮಲಿಂಗವು ಅತ್ಯಂತ ಪವಿತ್ರವಾದುದು ಎಂದು ನಂಬಲಾಗಿದೆ. ಗೋಕರ್ಣ ಹೆಸರು ಬಂದಿದ್ದು ಹೇಗೆ? ಒಂದು ದಂತಕಥೆಯ ಪ್ರಕಾರ ರಾವಣನು ಆತ್ಮಲಿಂಗವನ್ನು ನೆಲದ ಮೇಲೆ ಇಟ್ಟ ನಂತರ ಅದನ್ನು ಮೇಲೆತ್ತಲು ಪ್ರಯತ್ನಿಸುವಾಗ ಒಂದು ಹಸು ಭೂಗತವಾಗುತ್ತಿತ್ತು. ರಾವಣನು ಆ ಹಸುವಿನ ಕಿವಿಯನ್ನು ಹಿಡಿದನು. ಈ ಹಸುವಿನ ಕಿವಿ ಗೋಸಮ ಹಸು ಕರ್ಣಸಮ ಕಿವಿಯೆಂದಾಗಿ ಈ ಸ್ಥಳಕ್ಕೆ ಗೋಕರ್ಣ ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಇನ್ನೊಂದು ಪ್ರತೀತಿಯ ಪ್ರಕಾರ ಗಂಗಾವಳಿ ಮತ್ತು ಅಘನಾಶಿನಿ ನದಿಗಳು ಅರಬ್ಬಿ ಸಮುದ್ರವನ್ನು ಸೇರುವಾಗ ಗೋವಿನ ಕಿವಿಯ ಆಕಾರವನ್ನು ಹೋಲುವುದರಿಂದ ಈ ಸ್ಥಳಕ್ಕೆ ಗೋಕರ್ಣ ಎಂಬ ಹೆಸರು ಬಂದಿದೆ. ಬ್ರಹ್ಮನು ತನ್ನ ಅಹಂಕಾರಕ್ಕಾಗಿ ಶಿವನಿಂದ ಶಾಪವನ್ನು ಪಡೆದ ನಂತರ ಅದನ್ನು ನಿವಾರಿಸಲು ಧ್ಯಾನ ಮಾಡಿದನು. ಆಗ ಶಿವನು ಒಂದು ಹಸುವಿನ ಕಿವಿಗಳಿಂದ ಹೊರಹೊಮ್ಮಿದನು. ಅದರಿಂದ ಈ ಸ್ಥಳಕ್ಕೆ ಗೋಕರ್ಣ ಎಂಬ ಹೆಸರು ಬಂದಿತು ಎಂಬ ಪ್ರತೀತಿಯೂ ಇದೆ. ಪರಶುರಾಮ ಕ್ಷೇತ್ರ. ಪರಶುರಾಮನು ಕೇರಳವನ್ನು ಸೃಷ್ಟಿಸಿದಾಗ ಗೋಕರ್ಣದಿಂದ ಕನ್ಯಾಕುಮಾರಿಯವರೆಗೆ ವಿಸ್ತರಿಸಿದನು ಎಂದು ಪುರಾಣಗಳು ಹೇಳುತ್ತವೆ. ಆದಿಶಂಕರಾಚಾರ್ಯರ ಕೊಡುಗೆ. ಹಿಂದೂಗಳ ಪರಮಪೂಜ್ಯ ಗುರುಗಳಾದ ಶ್ರೀ ಆದಿಶಂಕರಾಚಾರ್ಯರು ತಮ್ಮ ಆಧ್ಯಾತ್ಮಿಕ ಜ್ಞಾನವನ್ನು ಭಾರತದೆಲ್ಲೆಡೆ ಪಸರಿಸಲು ಗೋಕರ್ಣವನ್ನು ಬಳಸಿದರು. ಅವರು ಇಲ್ಲಿ ಪವಿತ್ರವಾದ ಶ್ರೀ ರಾಮಚಂದ್ರಾಪುರ ಮಠವನ್ನು ಸ್ಥಾಪಿಸಿದರು. ಐತಿಹಾಸಿಕ ಮಹತ್ವ. ಗೋಕರ್ಣದ ಮಹಾಬಲೇಶ್ವರ ದೇವಾಲಯವು 7ನೇ ಶತಮಾನದ ತೇವಾರಂನಲ್ಲಿ ಅಪ್ಪರ್ ಮತ್ತು ಸಂಬಂಧರ್ ಭಕ್ತಿ ಕಾವ್ಯದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ದೇವಾಲಯದ ಸಂಕೀರ್ಣದಲ್ಲಿ ಹೆಚ್ಚಿನವು ವಿಜಯನಗರದ ನಂತರದ ಅವಧಿಗೆ ಕ್ರಿ. ಶ. 1336ರಿಂದ 1646 ಸೇರಿವೆ. ಗೋಕರ್ಣವು ಸೋದೆ ಮತ್ತು ವಿಜಯನಗರ ಸಾಮ್ರಾಜ್ಯಗಳ ಭಾಗವಾಗಿತ್ತು. ಮಯೂರವರ್ಮನೆಂಬ ರಾಜನು ಯಾತ್ರಾರ್ಥಿಯಾಗಿ ಗೋಕರ್ಣಕ್ಕೆ ಬಂದಾಗ ಇಲ್ಲಿ ಬ್ರಾಹ್ಮಣರ ವಸತಿಗಾಗಿ ಉಂಬಳಿಗಳನ್ನು ಹಾಕಿಕೊಟ್ಟು ಬ್ರಾಹ್ಮಣರನ್ನು ಸಂಸ್ಥಾಪಿಸಿದನು ಎಂದು ಹೇಳಲಾಗುತ್ತದೆ. ಗೋಕರ್ಣದ ಪ್ರಸ್ತುತ ಮಹತ್ವ.
ಗೋಕರ್ಣವನ್ನು ದಕ್ಷಿಣದ ಕಾಶಿ ಎಂದು ಕರೆಯಲಾಗುತ್ತದೆ. ಕಾಶಿಯಲ್ಲಿ ಪೂಜೆ ಸಲ್ಲಿಸುವುದರಿಂದ ದೊರೆಯುವ ಫಲಕ್ಕೆ ಸಮನಾದ ಫಲ ಇಲ್ಲಿ ದೊರೆಯುತ್ತದೆ ಎಂದು ನಂಬಿಕೆಯಿದೆ. ಇದು ಕರ್ನಾಟಕದಲ್ಲಿರುವ 7 ಪ್ರಮುಖ ಮುಕ್ತಿಕ್ಷೇತ್ರಗಳಲ್ಲಿ ಮೋಕ್ಷದ ಸ್ಥಳಗಳು ಒಂದಾಗಿದೆ. ಹಿಂದೂಗಳು ತಮ್ಮ ಪೂರ್ವಜರ ಶ್ರಾದ್ದ ಮತ್ತು ಇತರ ಆಚರಣೆಗಳನ್ನು ಇಲ್ಲಿ ಮಾಡುತ್ತಾರೆ. ಇಲ್ಲಿರುವ Om Beach, Kudle Beach, Half Moon Beach ಮತ್ತು ಪ್ಯಾರಡೈಸ್ ಬೀಚ್ಗಳು ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಓಂ ಬೀಚ್ ವೈಮಾನಿಕವಾಗಿ ನೋಡಿದಾಗ ಓಂ ಆಕಾರದಲ್ಲಿ ಕಾಣುತ್ತದೆ. ಗೋಕರ್ಣ ಮಹಾಬಲೇಶ್ವರ ದೇವಾಲಯದ ಜೊತೆಗೆ ಮಹಾಗಣಪತಿ ದೇವಾಲಯ, ಭದ್ರಕಾಳಿ ದೇವಾಲಯ ಇತ್ಯಾದಿ ಇತರ ದೇವಾಲಯಗಳೂ ಇವೆ. ಹೀಗೆ ಗೋಕರ್ಣವು ಪ್ರಾಚೀನ ಕಾಲದಿಂದಲೂ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿರುವ ಒಂದು ವಿಶೇಷ ಸ್ಥಳವಾಗಿದೆ.